Dinesh Rao sir, ನಿಮಗೊಂದು ಕ್ವಶನ್ ಇರುತ್ತೆ ಇಲ್ಲಿ ಸರ್. ಈಗ ಈ ಒಂದು ಕೇಸಲ್ಲಿ ಕಿಡ್ನಾಪ್ ಮಾಡ್ಕೊಂಡು ಬಂದರು, ಈ ಕಡೆ ಒಂದು ಶೆಡ್ ಕರ್ಕೊಂಡು ಹೋದರು, ದರ್ಶನ್ ಎಂಟ್ರಿ ಆದರು, ಆಮೇಲೆ ಅಲ್ಲಿ ಎಲ್ಲರೂ ಸೇರ್ಕೊಂಡು ಹೊಡೆದ್ರು, ದರ್ಶನ್ ಆಮೇಲೆ ಪಟ್ಟಣಗೆರೆ ಜಯಣ್ಣನ ಮನೆಯವರೆಗೂ ಬಂದರು, ಅಲ್ಲೊಂದು ಅರ್ಧ ಗಂಟೆನೋ ಒಂದು ಗಂಟೆನೋ ಇದ್ದರು, ಮನೆಗೆ ಬಂದುಬಿಟ್ರು, ಆಮೇಲೆ ಸಾವು ಬಗ್ಗೆ ಗೊತ್ತಾಯಿತು. ಈ ಥರದ್ದೆಲ್ಲ ಒಂದಷ್ಟು ವಿಷಯ ಇದೆ ಸರ್. ನಾನು ಹೇಳೋದು ಕಿಡ್ನಾಪ್ ಆಗಿದೆ ಎನ್ನುವುದರಲ್ಲಿ DNA ಅಥವಾ FSL ಏನು ಹೇಳುತ್ತೆ? ಶೆಡ್ಗೆ ಬಂದರು DNA FSL ಏನು ಹೇಳುತ್ತೆ ಆ ಒಂದು ವಿಚಾರದಲ್ಲಿ ಏನು ಹೇಳಬೇಕು? ಇನ್ನೊಂದು ಕಡೆ ಹೊಡೆದ್ರು, ರಕ್ತದ ಗುರುತುಗಳು ಎಲ್ಲ ಕಡೆ ಇತ್ತು, ಬಟ್ಟೆಗಳ ಮೇಲೆ, ಚಪ್ಪಲಿ ಮೇಲಿತ್ತು, ಶೂ ಮೇಲಿತ್ತು, ಇದೊಂದು ಚಪ್ಪಲಿಲಿ ಹೊಡೆದಿದ್ದಾರೆ, ರಿಪೀಸಲ್ಲಿ ಹೊಡೆದಿದ್ದಾರೆ, ಹಗ್ಗದಲ್ಲಿ ಹೊಡೆದಿದ್ದಾರೆ, ಬೆಲ್ಟ್ ಬಿಚ್ಕೊಂಡು ಹೊಡೆದಿದ್ದಾರೆ, ಮೆಗ್ಗರಲ್ಲಿ ಶಾಕ್ ಕೊಟ್ಟಿದ್ದಾರೆ, ಈ ವಿಚಾರಗಳೆಲ್ಲ ಇದೆಯಲ್ಲ ಸರ್. ಇದರಲ್ಲಿ DNA FSLನ ರಿಪೋರ್ಟ್ ಎಷ್ಟು ಮಹತ್ವ ಆಗುತ್ತೆ ಪೊಲೀಸರಿಗೆ ಈ ಒಂದು ಕೇಸನ್ನು ಪ್ರೂವ್ ಮಾಡೋ ದೃಷ್ಟಿಯಿಂದ ಅಂತ?
ನಮಗ ನೋಡಿ, ಈಗ ನೀವು ಹೇಳಿದ್ರಲ್ಲ ನೋಡಿ, ಇದೆಲ್ಲ ಒಂದು ನರೇಟಿವ್. ಈಗ ನರೇಟಿವ್ ಮೇ ಬಿ ಅಲ್ಲಿರ್ತಕ್ಕಂತ ಇವರ ವಿಟ್ನೆಸಸ್ ಇಂದ ಬಂದಿದ್ಯೋ ಇಲ್ಲ ಪೊಲೀಸ್ ಕಡೆಯಿಂದ ಬಂದಿದ್ಯೋ, ಆ ನರೇಟಿವ್ಗೆ ಕೊರಾಬರೇಟ್ ಮಾಡ್ಲಿಕ್ಕೆ ಏನಾದ್ರೂ ವಿಟ್ನೆಸಸ್ ಇದಾರಾ? ಫಾರ್ ಎಕ್ಸಾಂಪಲ್, ಇವ್ರು ಹೇಳ್ತಾರೆ ಇವರು ರಿಪೀಸ್ ನಲ್ಲಿ ಓಡಿದ್ರು ಅಂತ ಹೇಳ್ತಾರೆ. ರಿಪೀಸ್ ನಲ್ಲಿ ಓಡಿದಾಗ ನೋಡಿರೋರು ಯಾರು? ಚಾರ್ಜ್ ಶೀಟ್ ನಲ್ಲಿ ಬರ್ದಿರ್ಬೋದು ಇವ್ರು ಹೊಡೆದಿದ್ದಾರೆ, ಹಾ ಮಾಡಿದ್ದಾರೆ, ಅದನ್ನ ನೋಡಿರೋರು ಯಾರು? ಆಯ್ತು, that is number 1. ಎರಡನೇದು, ರಿಪೀಸ್ ಇಂದ ಆಗಿರ್ತಕ್ಕಂಥ ಗಾಯ ಬಾಡಿ ಮೇಲೆ ಇದೆಯಾ? That is number 2. I mean ಮೂರನೇದು, ರಿಪೀಸ್ ಇಂದ ಆಗಿರ್ತಕ್ಕಂಥ ಗಾಯ ಏನಾದ್ರೂ ಇದ್ದಲ್ಲಿ ಅದರಿಂದ ಏನಾದ್ರೂ ಸಾವು ಸಂಭವಿಸಿದ್ಯಾ? That is number 3. So all these things should be consistent. ಮತ್ತೆ ಈಗ ಸಾವು ಸಂಭವಿಸಿದೆ ಅಂತ ಹೇಳಿದಾಗ ಈಗ then ರಿಪೀಸ್ ಇನ್ ನೋಡಿರೋದು, ಅದಕ್ಕೆ ಏನಾದ್ರೂ ಎವಿಡೆನ್ಸ್, ಅದ ನಂತರ ಇವ್ರ ಬಟ್ಟೆ ಮೇಲೆ ಇರ್ತಕ್ಕಂಥ ನೋಡಿ ರಕ್ತದ ಕಲೆಗಳು, ನಾನು ಮೊದಲೇ ಹೇಳಿದೆ, mere presence of blood can never establish a crime, but it is a very good corroboration for the so called crime. So ಅದನ್ನ that should be supported with other evidences. So ಹೀಗೆ ಯಾವುದೇ ಒಂದು ಆಕ್ಟ್ ಇವರ ಮೇಲೆ ಏನ್ ಈಗ ನೋಡಿ, ಈ ಕೇಸಲ್ಲಿ ರೇಣುಕಾ ಸ್ವಾಮಿಗ ದರ್ಶನ್ ಇಬ್ರು ಒಬ್ಬರೇ ಇದ್ದಾಗ ಈ ತರ ಮರ್ಡರ್ ನಡೆದಿದ್ರೆ ಇಷ್ಟು ಕಷ್ಟ ಆಗ್ತಿರ್ಲಿಲ್ಲ. ಬಟ್ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಎಷ್ಟು ಗಂಟೆಗೆ ಕರ್ಕೊಂಡ್ ಬಂದ್ರು, ಎಷ್ಟು ಗಂಟೆಗೆ ಸತ್ತ ಅಂದ್ರೆ ಫಾರ್ ಎಕ್ಸಾಂಪಲ್ 2-3 ಅವರ್ಸ್ ಏನಾದ್ರು ಅನ್ಕೊಳ್ಳಿ. ಈ 2-3 ಅವರ್ಸ್ ಅಲ್ಲಿ ಕಂಟಿನ್ಯೂಸ್ ಹೊಡೆದ್ರ, ಆಮೇಲೆ 2-3 ಅವರ್ಸ್ ಅಲ್ಲಿ ಆ ಟೈಮ್ ಅಲ್ಲಿ ದರ್ಶನ್ ಆ ಜಾಗದಲ್ಲಿ ಇದ್ರ, ಇದ್ದಿದ್ದಕ್ಕೆ ಏನಾದ್ರೂ ಎವಿಡೆನ್ಸ್ ಇದೆಯಾ? ಇಲ್ಲ ಬರೇ ವಿಟ್ನೆಸಸ್. ನೋಡಿ, ವಿಟ್ನೆಸಸ್ ಸ್ಟೇಟ್ಮೆಂಟ್ಸ್ ಇವತ್ತು ಇರುತ್ತೆ, ನಾಳೆ ಹಾಸ್ಟೈಲ್ ಆಗ್ತಾರೆ, that is a well known fact. But ಅದಕ್ಕೆ that's why reliable forensic evidences ಅಂತೇವೆ. So ಏನಾದ್ರೂ ಡಿಜಿಟಲ್ ಎವಿಡೆನ್ಸ್, CCTV evidences, ಇಲ್ಲ ಮೊಬೈಲ್ ಕಾಲ್ ಡಂಪಿಂಗ್ ರೆಕಾರ್ಡ್ಸ್, ಈ ತರ ಎಲ್ಲ ಏನಿದೆಯಾ? ಸೊ ಇದನ್ನೆಲ್ಲ ಏನಾದ್ರೂ ಕನ್ಸಿಸ್ಟೆಂಟ್ ಆಗಿ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಏನಾದ್ರೂ ಮಾಡಿದ್ದಲ್ಲಿ then the establishing for the Darshan presence and his act on the in the crime ಅನ್ನೋದು ಸಾಬೀತ್ ಮಾಡಬಹುದು. ಬಟ್ ಇದೆಲ್ಲ ಇಲ್ಲದೆ ಇದ್ದಾಗ to establish that he has done the crime ಅನ್ನೋದು I think it will be uphill task. It is not that easy. ಇವ್ರ ನರೇಟಿವ್ಸ್ ಏನೇ ಹೇಳ್ಬೋದು. ಈಗ ನಿಮ್ ಮುಂಚೆನೆ ಒಂದು ಉಲ್ಲೇಖ ಮಾಡಿದಿರಿ, ಅವ್ರ ಶರ್ಟ್ ಆ ಟೈಮ್ ಹಾಕೇ ಇರ್ಲಿಲ್ಲ, ಅದಕ್ಕೆ ಇವ್ರ ಬಟ್ಟೆ ಲೇಪ ಮಾಡಿದ್ರು. ಈಗ ನೋಡಿ, ಇದು this is not something new, it is also known fact in ನಾವು ನೋಡಿದೀವಿ, ನಾವು ಕೇಳಿದ್ದೇವೆ. ಬಟ್ ಒನ್ ಥಿಂಗ್, ಅಷ್ಟ್ ಇಲ್ಲದೆ ಇದ್ದಾಗ ಈ ರೀತಿ this is the type of evidence collection which has been adopted by the so called investigating officer. I think ಎಲ್ಲ ಜವಾಬ್ದಾರಿ ಅವ್ರು ತಗೊಳ್ಬೇಕಾಗತ್ತೆ ಫೇಲ್ಯೂರ್ ಆಫ್ ಇನ್ವೆಸ್ಟಿಗೇಷನ್ಗೆ.
ಓಕೆ.
ಬಟ್ ಡೆಫಿನೆಟ್ಲಿ ಈ ತರ ಇದ್ರೆ it will be big advantage to the accused.
Sir, ಕೊಲೆ ಅನ್ನೋ ವಿಚಾರ ಸರ್ ಕನ್ಸಿಡರ್ ಆಗಬೇಕು ಅಂದರೆ ಕೋರ್ಟಲ್ಲಿ ಇವನೇ ಕೊಲೆ ಮಾಡಿದ್ದಾನೆ, ಈ ಇಬ್ಬರೇ ಕೊಲೆ ಮಾಡಿದ್ದಾರೆ, ಈ ಮೂವರೇ ಕೊಲೆ ಮಾಡಿದ್ದಾರೆ, ಇದಕ್ಕೆ ಬೇಕಾಗುವಂಥ ವೈಜ್ಞಾನಿಕ ಸಾಕ್ಷ್ಯಗಳು ಯಾವ್ಯಾವು? ಈಗ ಇಲ್ಲ 5 ಜನನೂ ಹೊಡೆದಿರಬಹುದು, 6 ಜನನೂ ಹೊಡೆದಿರಬಹುದು, ದರ್ಶನ್ ಹಲ್ಲೆ ಮಾಡಿರಬಹುದು. ದರ್ಶನ್ ಹಲ್ಲೆ ಮಾಡಿದ್ದಕ್ಕೆ ಸತ್ತಿದ್ದಿವನು, ಇವನು ಹೊಡೆದಿದ್ದಕ್ಕೆ ಸತ್ತಿದ್ದು, ಯಾರೋ ವಿನಯ್ ಹೊಡೆದಿದ್ದಕ್ಕೆ ಸತ್ತಿದ್ದು, ಇನ್ಯಾರೋ ಜಗ್ಗ ಹೊಡೆದಿದ್ದಕ್ಕೆ ಸತ್ತಿದ್ದು, ಅನುಕುಮಾರ್ ಹೊಡೆದಿದ್ದಕ್ಕೆ ಸತ್ತಿದ್ದು. ಇದನ್ನ ಕೋರ್ಟಲ್ಲಿ ಸರ್ ಏನೋ ಡೇಟ್ ಹಾಕಿದ್ವಿ ಸರ್ ಅಷ್ಟೇ, ಯಾರಿಗೂ ಸಾಯಿಸೋ ಉದ್ದೇಶ ಇರಲಿಲ್ಲ, ನಾವು ಆಮೇಲೆ ಆಚೆನೆ ಬಂದ್ಬಿಟ್ವಿ, ಆಮೇಲೆ ಅದು ಎಷ್ಟೋ ಗಂಟೆಗಳಾದ್ಮೇಲೆ ಇನ್ಯಾರೋ ಉಳಿದಿದ್ದರು ಹೊಡೆದಿರಬಹುದು, ಅವ್ರು ಹೊಡೆದು ಸತ್ತೋಗಿದ್ದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಒಂದು ಸಣ್ಣ ರಿಪೀಸ್ ತೊಗೊಂಡು ಹಗ್ಗ ತೊಗೊಂಡು ಹೊಡೆದು ಬಿಟ್ಟಿದ್ದೆ, ಅದಕ್ಕೆ ನನ್ನ ತೊಗೊಂಡು ಕೊಲೆ ಮೇಲೆ ಹಾಕ್ಬಿಟ್ಟಿದಾರಲ್ಲ ಸರ್, ಕೊಲೆ ಮಾಡೋ ಉದ್ದೇಶ ಇದೆಯಾ? ನಾನೊಬ್ಬ ಸ್ಟಾರ್ ನಟ ಇದ್ದೀನಿ, ನಾನೇ ಕೊಲೆ ಮಾಡಲಿ, ನನಗೊಂದು ಫ್ಯೂಚರ್ ಇರಲಿಲ್ವಾ? They may argue like that sir. ಅದಕ್ಕೆ ನನ್ನ ಪಾಯಿಂಟು, ಇವ್ನು ಹೊಡೆದಿದ್ದಕ್ಕೆ ಸತ್ತ ಅಂತ ಹೇಳೋದಂಗೆ ನಾವು ಅಂತ.
Absolutely sir, right point. ನೋಡಿ, I think ಅಲ್ಲಿ ನಮ್ಮ ಪೊಲೀಸ್ ಸಾಹೇಬ್ರಿದ್ದಾರೆ, ವಕೀಲರಿದ್ದಾರೆ, ಇವ್ರಿಗೆಲ್ಲ I think it's a well known fact. Always any crime, the narration from the investigating officer is one narration, ಆಮೇಲೆ ಅಕ್ಯೂಸ್ಡ್ ಇಂದ ಇನ್ನೊಂದು ನರೇಷನ್, ಮತ್ತೆ ಲೀಗಲಿ ನಾವು counsel will dictate certain statements to be made. That is <laughs> actual narrative which holds good in the court. But the real fact ಏನಾಗಿದೆ, that narration will never come up. It will be a total chain of misinterpretation and misinformation. So this is what happens in most of the crimes. So ಈ ಕೇಸಲ್ಲಂತೂ I am telling you, the real fact can never come out.
Okay.
It is more dominated by misinformation and misinterpretation, which added with the investigating officer's failure.
Okay.
But ಇದು ನನಗೆ ಈ ಕೇಸ್ನಲ್ಲಿ ತುಂಬಾ ಡಾಮಿನೇಟ್ ಆಗಿ ಕಾಣಿಸುತ್ತೆ. ಇಷ್ಟೆಲ್ಲ ಕನ್ಫ್ಯೂಷನ್ ಅಲ್ಲಿ I am very sure Darshan will have an advantage, but it is not that easy to establish. Even ಇದೆಲ್ಲ ಇಲ್ಲದೆ ಇದ್ದಾನೆ ಅಂತ ನಾವು ಅನ್ಕೊಂಡ್ರು, it is not that easy. ಈ ತರ ಸುಮಾರು ಜನ ಇರೋ ಜಾಗದಲ್ಲಿ, ಆಮೇಲೆ ಇವ್ರ presence for very short term, ಆಮೇಲೆ the type of death which has been, the injuries ಅವನ ಮೇಲೆ ರಿಪೋರ್ಟ್ ಆಗಿದೆ, ಟು ಎಸ್ಟಾಬ್ಲಿಷ್ ಮಲ್ಟಿಪಲ್ ಇಂಜುರೀಸ್ ಇದೆ and all are blunt injuries. So ಇದೆಲ್ಲ ಇದ್ದಾಗ ಸೊ ಅದನ್ನಲ್ಲಿ ಇವರೇ ಯಾವ ಗಾಯಕ್ಕೆ ರೆಸ್ಪಾನ್ಸಿಬಲ್, if that ಗಾಯ that has resulted in fatality, ಅದನ್ನೆಲ್ಲ ಎಸ್ಟಾಬ್ಲಿಷ್ ಮಾಡೋದು ಕೋರ್ಟ್ ಅಲ್ಲಿ ಅಷ್ಟು ಸುಲಭ ಅಲ್ಲ.
ಹ್ಞೂ ಹ್ಞೂ
So I think this will be also very interesting to observe the trial process.
ಹ್ಞೂ
But ಎಲ್ಲದಕ್ಕಿಂತ ನಾವು ನಮ್ಮ ಪೊಲೀಸ್ ಸಾಹೇಬ್ರು ಹೇಳಿದಾಗೆ ಈ ಚಾರ್ಜ್ ಶೀಟ್ ಅಲ್ಲಿ ಆಕ್ಚುಲಿ ಯಾವ ರೀತಿ ಉಲ್ಲೇಖ ಮಾಡಿದ್ದಾರೆ, I think that itself we can interpret a lot and see how much what is the role of Darshan ಅಂತ.
ಹ್ಞೂ ಹ್ಞೂ
ಸೊ I think ಕಾದ್ ನೋಡ್ಬೇಕು.
fine ಫೈನ್ ಫೈನ್ ಈಗ.